ಅರ್ಜುನಾಯ ನಮಃ. ಓಂ ಶ್ರೀ ಮಹಾತಾಯಿ ಭ್ರಮರಾಂಬ ಮಾತಾಯ ನಮಃ. ಮಾತೆಯರಿಗೆ ಶರಣು ಶರಣಾರ್ಥಿಗಳು. ತಾವು ಸಿದ್ದರಾಮೇಶ್ವರ ಚರಿತ್ರೆಯನ್ನು ಕೇಳುವ ಸಲುವಾಗಿ ತಾವೆಲ್ಲ ಇಲ್ಲಿ ತನಕ ಬಂದಿದ್ದಕ್ಕಾಗಿ ತಗೊಂಡು 9 ಸಂಧಿ ಪೂರ್ತಿ ಮಾಡಿದಂಥದ್ದು. ಅದಕ್ಕಾಗಿ ಅವ ಬಹಳ ಸತ್ಯದವ. ಶ್ರೀಶೈಲಕ್ಕೆ ಹೋಗಿ ಕ್ಷೇತ್ರದಲ್ಲಿ ಇರ್ಲಾಕ ಯೋಗ್ಯ ಅಲ್ಲ. ಅದಕ್ಕಾಗಿ ನೀನು ನಿನ್ನ ಊರಿಗೆ ಹೋಗಬೇಕು. ಹೋಗಿ 17 ದೇವಾಲಯಗಳನ್ನು ಕಟ್ಟಿಸದ. ಆದ್ರೆ ಮಹಾತ್ಮರು ಹೇಳ್ತಾರೆ, ಭೂಮಿಯಲ್ಲಿ ಮೊದಲು ಬ್ರಹ್ಮಾಂಡದೊಳಗ ಈ ಶರೀರದೊಳಗೂ ಅದೇ ತರ ಅದ. ಬ್ರಹ್ಮಾಂಡದೊಳಗೆ ಏನದ, ಅದು ಯಾವ ಕಾರಣದಿಂದ ಉಪ್ಪಿನ ನೀರಾಗ್ಯದಂದ್ರ, ದುರ್ವಾಸ ಮುನಿಗಳು ತಾವು ತಮ್ಮ ಶಿಷ್ಯಂದಿರಿಗೆ ಹೇಳಿದ್ರು, ನಮ್ಮ ವಸ್ತು ವಿನ್ಯಾಸಗಳನ್ನು ತಗೊಂಡು ಅದನ್ನು ಸ್ವಚ್ಛತೆ ಮಾಡಿಕೊಂಡು ತಗೊಂಡು ಬರ್ರಿ ಶಿಷ್ಯಂದಿರಿಗೆ ಹೇಳಿದ್ರು. ಆಗ ಶಿಷ್ಯಂದಿರು ಹೋಗಿ ಸಮುದ್ರಕ್ಕೆ ಹೋಗಿ ಆ ನಂತರ ಸ್ವಚ್ಛತಾ ಮಾಡ್ಕೊಂಡು ಬರೋ ಸಮಯದೊಳಗೆ ಸಮುದ್ರ ತರಿ, ಆದ್ರೆ ಅದನ್ನ ಯಾರೂ ಉಪಯೋಗ ಮಾಡ್ಕೊಳ್ಳಂಗಿಲ್ಲ. ಆದ್ರೆ ನಾವು ಸಮುದ್ರ ನೀರಾಗೋಕ್ಕಿಂತಲೂ ಉಪ್ಪಿನ ನೀರಾಗೋಕ್ಕಿಂತಲೂ ಸಿಹಿ ನೀರಾಗೋದೇ ಉತ್ತಮ. ಅದಕ್ಕೆ ಪೂಜೆ. ಅದಕ್ಕಾಗಿ ಅವರು ದುರ್ವಾಸ ಮುನಿಗಳು ಶಿಷ್ಯಂದಿರು ಹೋದ್ರು. ಯಾಕಪ್ಪ ಶಿಷ್ಯಂದಿರ ಪೂಜೆ ಸಾಮಗ್ರಿಗಳು ತರಲಿಲ್ಲ? ಇಲ್ರಿ, ಹಿಂಗಾಯ್ತು ಗುರುಗಳೇ, ಸಮುದ್ರ ನೀರೆಲ್ಲ ತರಿ ಬಂದು ಒಳಭಾಗಕ್ಕೆ ಹೋಯಿತು. ಅಲ್ಲಿಂದ ಅವ್ರು ಎಂತ ಇದ್ರು ಮಹಾ ಮುನಿಗಳಂದ್ರ, ಬ್ರಹ್ಮಾಂಡದೊಳಗೆ 3 ಪಟ್ಟು ನೀರಿದ್ದಂತ ಅದು ಬಗಸಿ ಒಳಗೆ ತಗೊಂಡು ಕುಡಿದ್ರ ಅವರು. ಕುಡಿದ ಕಾಲಕ್ಕ ಸಮುದ್ರ ಕೇಳ್ಕೋತು, ನಾನು ತಿಳಿದು ತಿಳಿಲಾರ್ದೆ ತಪ್ಪು ಮಾಡೀನಿ, ನನ್ನನ್ನು ಕ್ಷಮ ಮಾಡ್ರಿ. ಅದಕ್ಕೆ ಮಹಾತ್ಮರೇ, ನಾನು ನಿಮ್ಮಂಥವ್ರ ಜೊತೆಯಲ್ಲಿ ಸರಸವಾಡಂಗಿಲ್ಲ, ನನ್ನ ದಯಮಾಡಿ ಹೊರಗಡೆ ಬೇಡ್ರಿ ಅಂದ್ರೆ ಮಾಡ್ತಕ್ಕಂಥ ದಾನ ಧರ್ಮ ಪರೋಪಕಾರ ಮಾಡ್ಬೇಕಾಗಿತ್ತಂದ್ರೆ ಕಗ್ಗೋಳದಲ್ಲಿ ಇರ್ತಕ್ಕಂಥ ಗೋಶಾಲೆಗೆ ಪುಣ್ಯ ದಾನ ಮಾಡಿ ಪುಣ್ಯ ಕಟ್ಕೋರಿ. ಪುಣ್ಯ ಒಂದು ಪಟ್ಟು ಕೊಟ್ಟಿದ್ದಕ್ಕಾಗಿ 10 ಪಟ್ಟು ಹತ್ತಿ ಬರ್ತದ. ಅದೇನ ನಿಮ್ಮನ್ನ ಯಾವ ಕಾಲಕ್ಕಾದ್ರೂ ಒಂದು ಭೂಮಿ ತಾಯಿ.
ಶಿವ ವಿಷವನ್ನೇ ಕುಡಿದ ಒಮ್ಮೆ ಯಮನ.
ಅಕ್ಕ ತಂಗಿಯರು ಕೊಟ್ಟಿದ್ದಾರೆ. ಅಲ್ಲಿ ಹೋಗೋರು ಸ್ಟಾಪ್ ಮಾಡಿಬಿಡಿ, ದಯಮಾಡಿಸಿ. ದಾರಿಯನ್ನ ಬರೋ ಹೋಗೋರಿಗೆ ದಾರಿಯನ್ನು ಬಂದ್ ಮಾಡಿಸಬೇಕಾಗಿ ವಿನಂತಿ ತಮ್ಮಲ್ಲಿ ಸಂಸ್ಥೆ ಪರವಾಗಿ.
ಓಂ ಶ್ರೀ ಗುರುಭ್ಯೋ ನಮಃ.
ಶಿವನ ನಿನ್ನ ಪಾದ ತೋರಯ, ಶಿವನ ರೂಪಿ ಗುರುದೇವ ಬೇಗನೆ ಬಾರಯ, ನಿನ್ನ ಪಾದ ತೋರಯ. ಶಿವನ ರೂಪಿ ಗುರುದೇವ ಬೇಗನೆ ಬಾರಯ, ನಿನ್ನ ಪಾದ ತೋರಯ. ಶಿವನ ರೂಪಿ ಗುರುದೇವ ಬೇಗನೆ. ಅದು ನೊಂದೆನೆಂದು ಸುಗಂಧವನ್ನು ಬಿಡುವುದೇ. ಉತ್ತಮ ಸುವರ್ಣ ಕಂದ ಕಾಶಿ ಬಸಿ ಬಡಿದರೆ ಅದು ನೊಂದೆನ್ನು ಕಲಂಕಿತವಾಗುತ್ತದೆ. ಕಬ್ಬನ್ನು ತುಂಡು ತುಂಡು ಮಾಡಿ ಯಂತ್ರದಲ್ಲಿ ತಿರುಗಿಸಿ ಅದರ ರಸವನ್ನು ಕಾಯಿಸಿದರೆ ಅದು ನಂಜನ್ನು ಸಿಹಿಯನ್ನು ಬಿಡುವುದೇ. ಮತ್ತೆ ಮತ್ತೆ ನನ್ನನ್ನು ನೀವು ಭವ ಕಟ್ಟಿಬಿಟ್ಟರೆ ನಾನು ನಿಮಗೆ ಭಕ್ತಿ ಮಾಡುವುದನ್ನೇ ಬಿಡುವೆನೆ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಶ್ರೀ ಸಿದ್ದರಾಮೇಶ್ವರ ಸ್ತೋತ್ರ ಪಂಚಕಂ. ಸುವರ್ಣವಲ್ಲಿ ಪುರಪಾಲಕಾಯ ಸುವರ್ಣಂತ್ಯ ವೈದ್ಯಾಯ ತ್ರಿಶಾರ್ಧಕಾಯ ಶ್ರೀ ಸಿದ್ದರಾಮಾಯ ನಮಃ ಶಿವಾಯ. ಶ್ರೀ ಮಲ್ಲಿನಾಥ ಮಯಾ ವಿದುರಾಯ ಮಹೇಶ್ವರಾಯ ಮನೋನ್ಮನಾಯ ವಿಗ್ರಹಾಯ ಮಹೇಜನಾಲ ವಿನೋತ್ಸವಾಯ ಶ್ರೀ ಸಿದ್ದರಾಮಾಯ ನಮಃ ಶಿವಾಯ. ಸ್ತೋತ್ರ ಪಂಚಕಂ ಸಮೇತಂ ಸಿದ್ದರಾಮೇಶ ಯೋಗಿನ ಜಗದೀಶೇನೋಕ್ತೋ ಪಠೇತೋ ಪ್ರಾಪ್ನೋತೋ ಸಂಪದಂ. ಒಮ್ಮೆ ಕೈಲಾಸ ಪರ್ವತದ ಮೇಲೆ ಬ್ರಹ್ಮ, ವಿಷ್ಣು, ನಂದಿ ಮುಂತಾದ ಪ್ರಮಥರು, ವೀರಭದ್ರ ಮೊದಲಾದ ಗಣಗಳು, ಸನಕನಾರದ ನರದಾದಿ ಋಷಿಗಳು ಆಸೀನರಾಗಿದ್ದರು. ಆ ವೇಳೆಯಲ್ಲಿ ಅರ್ಧಶಿರ ಮತ್ತು ಊರ್ಧಶಿರ ಎಂಬ ಇಬ್ಬರು ಗಂಧರ್ವರು ಪರಮೇಶ್ವರನ ದರ್ಶನಕ್ಕೆಂದು ಹೊರಟಾಗ ಹಾದಿಯಲ್ಲಿ ಭೃಂಗೀಶ್ವರನ ಶಿವನ ಪರಿವಾರದಲ್ಲಿ ಒಬ್ಬ ಭೇಟಿಯಾಗುತ್ತದೆ. ಆ ಭೃಂಗೀಶ್ವರನ ವಿದ್ರ ರೂಪವಾದ ಮುಖವನ್ನು ನೋಡಿ ಆ ಇಬ್ಬರು ಗಂಧರ್ವರು ನಗುತ್ತಾರೆ. ಆಗ ಭೃಂಗೀಶ್ವರನು ನನ್ನನ್ನು ಬಾಳುವಿರಿ ಎಂದು ಶಾಪ ಕೊಟ್ಟನು. ಭೃಂಗೀಶ್ವರನು ಎವೆಯಿಕ್ಕದ ಉಸಿರಾಡಿಸಿದ ಉಣ್ಣದ ಜಿತೇಂದ್ರಿಯತ್ವ ತಿಳಿದು ಮಹಾವಿರಹಿತ ಶಿವಜ್ಞಾನಿಯೊಬ್ಬನು ನಿಮಗೆ ಮಗನಾಗಿ ಹುಟ್ಟುವನು, ನೀವಿಬ್ಬರು ನನ್ನ ಶಾಪದಿಂದ ಮುಕ್ತರಾಗುವಿರಿ. ಆಮೇಲೆ ಅವರಿಬ್ಬರು ಪರಮೇಶ್ವರನ ಸಭೆಗೆ ಆಗಮಿಸಿ ಸಾಷ್ಟಾಂಗ ನಮಸ್ಕಾರ ಮಾಡಿ ನಡೆದ ಘಟನೆಯನ್ನು ಶಿವನಿಗೆ ತಿಳಿಸಿದರು. ಪರಮೇಶ್ವರನು, ನೀವಿಬ್ಬರು ಚಿಂತಿಸುವ ಕಾರಣವಿಲ್ಲ, ಭೃಂಗೀಶ್ವರನ ವಚನದಂತೆ ನಿಮಗೆ ಒಬ್ಬ ಪುತ್ರನಾಗುವನು, ನೀವು ಆ ಮೃತ್ಯುಲೋಕದ ಸೊನ್ನಲಿಗೆ ಊರಿನಲ್ಲಿ ಜನ್ಮ ತಾಳಿರಿ. ಮೊರಡಿಯ ಮುದ್ದೇಗೌಡನೆಂಬ ಹೆಸರಿನಿಂದ ಹುಟ್ಟಿದರು. ಸ್ತ್ರೀ ರೂಪದಲ್ಲಿ ಮತ್ತೊಬ್ಬಳು ಅದೇ ಊರಿನಲ್ಲಿ ಸುಗಲಾದೇವಿ ಎಂದು ಹೆಸರಿನಿಂದ ಜನ್ಮ ತಾಳಿದರು. ಅವರು ಬೆಳೆದು ದೊಡ್ಡವರಾಗಿ ಕೊನೆಗೆ ದಂಪತಿಗಳಾದರು. ಇಂಥ ಮಹಾಪುಣ್ಯ ಪ್ರತಾಪಿಯಾದ ಶ್ರೀ ರೇವಣಾಸಿದ್ದೇಶ್ವರರು ಪಲ್ಲಕ್ಕಿಯಲ್ಲಿ ಕುಳಿತುಕೊಂಡು ಶಿಷ್ಯರೊಂದಿಗೆ ಸಂಚಾರ ಮಾಡುತ್ತಾ ಸೊನ್ನಲಿಗೆ ಊರಿನ ಸೀಮೆ ಹತ್ತಿರ ಬಂದಾಗ ಅವರು ಪಲ್ಲಕ್ಕಿಯಿಂದ ಕೆಳಗಿಳಿದು ತಮ್ಮ ಪಾದುಕೆಗಳನ್ನು ಕಳೆದು ಅಂತರಿಕ್ಷದಲ್ಲಿಯೂ ನಡೆಯುತ್ತಾ ಭಯ ಭಕ್ತಿ ಶಿವಯೋಗದಿಂದ ಕೂಡಿದ ಮಗನು ನಿಮಗೆ ಹುಟ್ಟುತ್ತಾನೆ. ನೀವಿಬ್ಬರು ತಂದೆ ತಾಯಿಗಳು ನಿಮಿತ್ತ ಮಾತ್ರರು. ಅವನಿಗೆ ಮಂಗಳಮಯವಾದ ಸಿದ್ದರಾಮ ಎಂದು ಹೆಸರಿಡು ಎಂದು ಸುಗಲಾದೇವಿಯು ಹೇಳಿ ನಮಸ್ಕಾರ ಎಂದು ಅವನ ಹಣೆಯ ಮೇಲೆ ಅಗ್ನಿ ನೇತ್ರ ಕಾಣಿಸಿತು. ಪಾರ್ವತಿ ದೇವಿಯು ಹರಿಸಿ ಹಾರೈಸಿ ಕೈಲಾಸಗಿರಿಗೆ ಮರಳಿದಳು. ಪರವಶನಾದ ಬಾಲಕನನ್ನು ವಿಶ್ವದ ದಂಪತಿಗಳಾದ ಶ್ರೀ ಪಾರ್ವತಿ ಪರಮೇಶ್ವರರು ಎತ್ತಿ ಅಪ್ಪಿಕೊಂಡು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮುದ್ದಾಡಿದರು. ಆ ಬಳಿಕ ಶಿವನು ಧೂಳಿ ಮಹಾಕಾಳನಿಗೆ ತನ್ನ ಕಿವಿಯಲ್ಲಿದ್ದ ವಜ್ರದ ನಾಗಕುಂಡಲವನ್ನು ತೊಡಿಸಿ ತಾನು ಹೊದ್ದ ಆನೆಯ ಚರ್ಮವನ್ನು ಹೊಲಿದು ಕಪನಿಯನ್ನು ಆಚೆ ಅವನಿಗೆ ತೊಡಿಸಿದ ಮತ್ತು ಎಲ್ಲ ಸಿದ್ಧಿಯು ತವರಮನಿ ಎನಿಸುವ ಲಾಕಳು ಯೋಗದಂಡವನ್ನು ಕೊಟ್ಟು ಆಶೀರ್ವಾದಿಸಿದನು. ಶ್ರೀಶೈಲ ಪರ್ವತದ ಮೇಲೆ ಶ್ರೀ ಮಲ್ಲಿಕಾರ್ಜುನನ ಮುಖ್ಯ ದೇವಾಲಯಗಳು ಮಧ್ಯಭಾಗದಲ್ಲಿದ್ದು, ಕೆಲ್ಲ ಶುಭ ಮಂಗಲವಾಗಲಿ, ಜಯ ಮಂಗಲವಾಗಲಿ ಲೋಕಕ್ಕೆಲ್ಲ. ಪ್ರಥಮಾನ್ಯ ಸಂದೇಹನಾಗಂ ಮಹಿಮಾನ ಸಂಚಂದೇತ್ಯ ಪೂರ್ವೇ ಸಾಧ್ಯ ಸಂತಿ ದೇವ.
ಪ್ರಥಮಾನ್ಯಾಸಂದೇಹಾತಂ ಮಹಿಮಾನಃ ಸ್ವತಂತ್ರ ಯತ್ರ ಪೂರ್ವೇ ಸಾಧ್ಯಾಸ್ತಿ ದೇವಾಃ.
ಓಂ ಮಂತ್ರಮೂರ್ತಿ ನಮಃ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ರಾಜಾಧಿರಾಜಾಯ ಪ್ರಸಯ ಸಾಹಿನೇ ನಮೋ ವೈ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮನ್ ಕಾಮ ಕಾಮೇ ಶ್ರೋಣೋ ದದಾತು.
ಪ್ರದಯಸಾಯಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಂ ಕಾಮ ಕಾಮಾಯ ಮಹ್ಯಂ.
ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಹರ ಓಂ ಸ್ವಸ್ತಿ. ಸಾಮ್ರಾಜ್ಯಂ ಭೋಜ್ಯಂ ಸ್ವೈರಾಜ್ಯಂ ವೈರಾಜ್ಯಂ ಪಾರಮೇಷ್ಟಂ ರಾಜ್ಯ ಮಹಾರಾಜಮಾಧಿಪತಮಂ ಸಮಂತ ಪರ್ಯಾಯಿ ಶಾಸ್ವರ್ವಭೌಮ ಸಾರ್ವಾಯ ಶಂತಿ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ
ಪಾರ್ವತಿ ಶಿವ ಹರ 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 ಮಹಾದೇವ ಜೈ
ಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಜೈ ಜೈ. ಪಾರ್ವತಿ ಶಿವ ಹರ ಹರ ಮಹಾದೇವ ಭೋಲಾ ಏಕಾ ಭಕ್ತಲಿಂಗ ಹರ ಭೋಲಾ ಹರ ಭೋಲಾ ಭೋಲಾ ಏಕಾ ಭಕ್ತಲಿಂಗ ಹರ ಭೋಲಾ ಹರ
ಬೋಲಾ ಬೋಲಾ ಏಕಾ ಭಕ್ತಲಿಂಗ ಹರ ಬೋಲಾ ಹರ ಬೋಲಾ ಬೋಲಾ ಏಕಾ ಭಕ್ತಲಿಂಗ ಹರ ಬೋಲಾ ಹರ
ಭೋಲಾ ಭೋಲಾ ಏಕಾ ಭಕ್ತಲಿಂಗ ಹರ ಭೋಲಾ ಹರ.
ಬೋಲಾ ಬೋಲಾ ಏಕಾ ಭಕ್ತಲಿಂಗ ಹರ ಬೋಲಾ ಹರ.